ಕಲಬುರಗಿ: ಜಿಲ್ಲೆಯ ಕಟ್ಟಕಡೆಯ ಹಳ್ಳಿ ಶೇಷಗಿರಿ ಗ್ರಾಮದಲ್ಲಿ 3 ದಿನಗಳ ಚಂಪಾದೇವಿ ಹಾಗೂ ಗಂಗಲಿಂಗ ಮಹಾರಾಯರ ಜಾತ್ರೆ ಸಡಗರ ಸಂಭ್ರಮದಿಂದ ನಡೆಯುತ್ತದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮದ ಮುಖಂಡ ದತ್ತಾತ್ರೇಯ ಮಾತನಳ್ಳಿ, ಪ್ರತಿ ವರ್ಷದಂತೆ ಜೂನ್ ತಿಂಗಳ ಗುರುವಾರದಿಂದ ಪ್ರಾರಂಭವಾಗುವ ಜಾತ್ರೆಯು 6ರಂದು ಸಂಜೆ ಜೋಡು ಪಲ್ಲಕ್ಕಿಗಳ ಭೀಮಾ ನದಿಯಲ್ಲಿ ಗಂಗಸ್ಥಳದ ನಂತರ ಚಂಪಾದೇವಿ ನೂತನ ಕುದುರೆ ಮೆರವಣಿಗೆ, ನವಿಲು ಕುಣಿತ, ಜಾನಪದ ವಾದ್ಯ ವೈಢೂರ್ಯಗಳಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಯಲಿದೆ. ನಂತರ ಸುಪ್ರಸಿದ್ಧ ಡೊಳ್ಳಿನ ಗಾಯಕರಿಂದ ಗೀಗಿ ಪದಗಳ ಮತ್ತು ಗಾಯಕರಿಂದ ಅನೇಕ ಗಾಯನ ಸ್ಪರ್ಧೆಗಳು ಕೂಡ ಬೆಳಗಿನವರೆಗೆ ನಡೆಯಲಿದೆ ಅಂತ ಹೇಳಿದರು. ನಂತರ ಮಾತನಾಡಿದ ಹಣಮಂತ ಅಂಕಲಗಿ, ಜೂನ್ 7ರಂದು ಸುಪ್ರಸಿದ್ಧ ಜಂಗ್ಲಿ ಪೈಲ್ವಾನರಿಂದ ಸುತ್ತಮುತ್ತಲಿನ ಹಳ್ಳಿಯ ಜಗಜಟ್ಟಿಗಳಿಂದ ಕುಸ್ತಿ ಪಂದ್ಯಾವಳಿಗಳು ಕೂಡ ಜರುಗಲಿದೆ. ಅದೇ ದಿನ ರಾತ್ರಿ 10 ಗಂಟೆಗೆ ಶೇಷಗಿರಿ ಗ್ರಾಮದ ಚಂಪಾದೇವಿ ನವತರುಣ ಸಂಘದ ವತಿಯಿಂದ ಮುಡಿಯೇರದ ಮಲ್ಲಿಗೆ ಅರ್ಥಾತ್ ಸತಿಯಾಗಿ ಬಂದಳು ಸಹೋದರಿಯಾಗಿ ನಿಂತಳು ಅನ್ನುವಂತಹ ಸಾಮಾಜಿಕ ನಾಟಕ ಕೂಡ ಪ್ರದರ್ಶನವಾಗಲಿದೆ ಎಂದರು. ಈ ಸಂದರ್ಭ ದೇವಸ್ಥಾನದ ಗದ್ದುಗೆ ಪೂಜಾರಿ ತಿಪ್ಪಣ್ಣ ಪೂಜಾರಿ, ಮಲ್ಲಯ್ಯ ಅರಳಿಮಠ, ಅಧ್ಯಕ್ಷ ಸುರೇಶ ಮೈಂದರ್ಗಿ, ಚನ್ನಗೊಂಡ ಹಲಸಂಗಿ, ಮಲ್ಲಿಕಾರ್ಜುನ ಹಿಳ್ಳಿ, ಮಹಾದೇವಪ್ಪ ಗೌಡ, ಪೊಲೀಸ ಪಾಟೀಲ, ನಿವೃತ್ತ ಜಿಲ್ಲಾ ಪಂಚಾಯತ್ ಉಪನಿರ್ದೇಶಕ ಚಂದ್ರಕಾಂತ್ ಹಿಳ್ಳಿ ಮತ್ತು ಇತರರು ಉಪಸ್ಥಿತರಿದ್ದರು.
ಸುಮಾರು ಈ ಚಂಪಾದೇವಿಯ ಜಾತ್ರೆಯನ್ನು ಒಂದು 50 ವರ್ಷದ ಹಿಂದಿನ ಕಾಲದಿಂದಲೂ ಈ ಜಾತ್ರೆಯನ್ನು ನಡೆದು ಬಂದಿದೆ. ಮುಂದಾದರೂ ಕೂಡ ಈ ಜಾತ್ರೆಯನ್ನು ಇದೇ ತರನಾಗಿ ಎಲ್ಲ ಗ್ರಾಮದ ಗುರು ಹಿರಿಯರು ಕೂಡ್ಕೊಂಡು ಮಾಡ್ತಾ ಹೋಗ್ತೇವೆ.
ಈ ಜಾತ್ರಾ ವಿಶೇಷತೆಗಳು ಏನು?
ಜಾತ್ರಾ ವಿಶೇಷತೆಗಳೆಂದರೆ ಅಮಾವಾಸ್ಯೆ ದಿವಸ ರಾತ್ರಿ ಗುರು ಗಂಗಲಿಂಗ ಮಹಾರಾಯರ ಹಾಗೂ ನಾಗಮ್ಮ ತಾಯಿಯ ಚಂಪಾದೇವಿಯ ಹಾಗೂ ನಮ್ಮ ಕುದುರೆಯ ಒಂದು ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯೊಂದಿಗೆ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗುವುದು. ತದನಂತರ ಬೆಳಗಿನ ಜಾವದವರೆಗೆ ಆ ಉತ್ಸವದ ಮೆರವಣಿಗೆಯೊಂದಿಗೆ ಕೊನೆಯದಾಗಿ ಆ ಪಲ್ಲಕ್ಕಿಗೆ ಹಾಗೂ ಮೂರ್ತಿಗೆ ಅಭಿಷೇಕವನ್ನು ಮಾಡಿ ಪುಷ್ಪಾರ್ಚನೆಯನ್ನು ಸಲ್ಲಿಸಲಾಗುತ್ತದೆ.
ಹಾಗೂ ಗಂಗಲಿಂಗ ಮಹಾರಾಯ ಹಾಗೂ ನಾಗಮ್ಮ ತಾಯಿಯವರ ಜಾತ್ರಾ ನಿಮಿತ್ತವಾಗಿ ದಿನಾಂಕ 5, 6 ಅಥವಾ 7 3 ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಜರುಗುತ್ತಿದೆ. ಆದ ಕಾರಣ ನಡೆದಾಡುವ ದೇವರು ಶ್ರೀ ಗಂಗಲಿಂಗ ಮಹಾರಾಯವರ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬಂತೆ ನಮ್ಮ ಗ್ರಾಮ ಚಿಕ್ಕದಾದರೂ ಕೂಡ ಅತ್ಯಂತ ಜಾತ್ರೆ ವಿಜೃಂಭಣೆಯಿಂದ ಸುತ್ತಿನ ಗ್ರಾಮದ ಎಲ್ಲರೂ ಶ್ರೀ ಗಂಗಲಿಂಗನ ಅವರ ನಡೆದಾಡುವ ದೇವರು ಅಂತ ಕರೆಸಿಕೊಂಡಂಥ ಗಂಗಲಿಂಗ ಮಹಾರಾಯರವರ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೀತದ. ಆದ ಕಾರಣ ತಾವೆಲ್ಲರೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಗುರುಗಂಗಲಿಂಗ ಮತ್ತು ಶ್ರೀ ಚಂಪಾದೇವಿ ಶ್ರೀ ನಾಗಮ್ಮ ತಾಯಿಯವರ ಜಾತ್ರೆಗೆ ತಾವೆಲ್ಲರೂ ಸಕಲ ಸದ್ಭಕ್ತರು ಆಗಮಿಸಬೇಕಾಗಿ ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತು ವಿಶೇಷವಾಗಿ ನಮ್ಮೂರಿನಲ್ಲಿ ನಾಟಕ ಇರುವುದರಿಂದ 5ನೇ ತಾರೀಕು ಮತ್ತು 7ನೇ ತಾರೀಕು ಮತ್ತು ಹಳ್ಳಿಯಲ್ಲಿ ನಡೆದುವಂಥ ಈ ನಾಟಕ ಅತ್ಯಂತ ಬಹಳ ಸುಂದರವಾದ ನಾಟಕ ಇದೆ. ಅದೇ ರೀತಿ 6ನೇ ತಾರೀಕು ದಿವಸ ಶ್ರೀ ನಮ್ಮ ಗಂಗಲಿಂಗ ಮತ್ತು ಹಾಗೂ ನಾಗಮ್ಮ ತಾಯಿ ಮತ್ತು ಆಕಾಶರಾಯ್ ಅವರ ಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮ ಮತ್ತು ಅತಿ ವಿಜೃಂಭಣೆಯಿಂದ ಮದ್ದು ಸುಡುವ ಕಾರ್ಯಕ್ರಮ ಇದೆ. ಅಮಾವಾಸ್ಯೆ ದಿವಸ ಸಂಜೆ 10 ಗಂಟೆ, ರಾತ್ರಿ 10 ಗಂಟೆಗೆ. ಆದ ಕಾರಣ ತಾವೆಲ್ಲರೂ ಗ್ರಾಮಸ್ಥರು ಆಗಮಿಸುತ್ತಿದ್ದಾರೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ವಿನಂತಿಸುತ್ತಾ ಈ ಜಾತ್ರೆ ವಿಜೃಂಭಣೆಯಿಂದ ನಡೆಯುತ್ತದೆ.
ತಮ್ಮ ಹೆಸರು?
ನನ್ನ ಹೆಸರು ದತ್ತಾತ್ರೇಯ ಮಾತನಹಳ್ಳಿ, ತಾಲೂಕಾ ಕೋಳಿ ಸಮಾಜ ಉಪಾಧ್ಯಕ್ಷರು. ಶೇಷಗಿರಿವಾಡಿ.
ಗ್ರಾಮದಲ್ಲಿ ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಶೇಷಗಿರಿವಾಡಿ ಗ್ರಾಮದಲ್ಲಿ ಮಾತೆ ಚಂಪಾದೇವಿ ಹಾಗೂ ಗುರು ಗಂಗಲಿಂಗ ಮಹಾರಾಯರ ಜಾತ್ರೆಯನ್ನು 3 ದಿವಸದ ಪರ್ಯಂತರ ಅತಿ ವಿಜೃಂಭಣೆಯಿಂದ ಸಾಗಿ ಬರ್ತಾ ಇದೆ. ಅದಲ್ಲದೆ ನೂತನವಾಗಿ ಕುದುರೆಯ ಮೂರ್ತಿ ಪ್ರತಿಷ್ಠಾಪನವನ್ನು ಗ್ರಾಮದ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ನಡೀತಾ ಇದೆ. ಕಾರಣ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಈ ಒಂದು ಜಾತ್ರೆಗೆ ಆಗಮಿಸಿ ಆ ಚಂಪಾದೇವಿ ಹಾಗೂ ಗುರು ಗಂಗಲಿಂಗ ಮಹಾರಾಯರ ಕೃಪಾಶೀರ್ವಾದ ಪಡೆಯಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಅದೇ ಪ್ರಕಾರವಾಗಿ ಶ್ರೀ ಚಂಪಾದೇವಿ ನವತರುಣ ನಾಟ್ಯ ಸಂಘ ಶೇಷಗಿರಿಯವರು ಅಭಿನಯಿಸಲ್ಪಡುವ ಸುಂದರ ಕಲಾಕುಸುಮ ಮುಡಿಯೇರದ ಮಲ್ಲಿಗೆ, ಮುಡಿಯೇರದ ಮಲ್ಲಿಗೆ, ಮುಡಿಯೇರದ ಮಲ್ಲಿಗೆ ಅರ್ಥಾರ್ಥ ಸತಿಯಾಗಿ ಬಂದಳು ಸಹೋದರಿಯಾಗಿ ನಿಂತಳು ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಗ್ರಾಮದ ಕಲಾವಿದರು ಅರ್ಪಣೆ ಮಾಡಲಿದ್ದಾರೆ. ಹಾಗೂ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ತಮ್ಮಲ್ಲಿ ಗ್ರಾಮದ ವತಿಯಿಂದ ವಿನಂತಿ ಮಾಡಿ ಕೇಳಿಕೊಳ್ಳುವುದೇನೆಂದರೆ, ಎಲ್ಲರೂ ಕೂಡ ಈ ಒಂದು ಜಾತ್ರೆಯಲ್ಲಿ ಭಾಗಿಯಾಗಿ ಈ ಒಂದು ಮಹಾತ್ಮರ ಕೃಪಾಶೀರ್ವಾದ ಪಡೆದು ಪುನೀತರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ.
ಹೆಸರು?
ನಮ್ಮ ಹೆಸರು ಹನುಮಂತ ಅಂಕಲಿ ಅಂತ ಸರ್.